ಬ್ರಾಂಡ್ ಬೆಂಗಳೂರು ಅಲ್ಲ, ಬಾಂಬ್ ಬೆಂಗಳೂರು ಅಂತ ಹೇಳಿದ್ರಲ್ಲ ಬಿಜೆಪಿ, ಬಿಜೆಪಿಯ ವಿರುದ್ಧ ಇದೀಗ CM Siddaramaiah ಕಿಡಿಕಾರಿದ್ದಾರೆ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಸಿಲ್ಲಿ ಅಲ್ಲ, ಪ್ರಕರಣವನ್ನ ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬ್ಲಾಸ್ಟ್ ಆಗಿರ್ಲಿಲ್ವಾ? ಎರಡ್ ಸಾವಿರದ ಎಂಟರಿಂದ ನಾಲ್ಕು ಬಾರಿ ಬಾಂಬ್ ಸ್ಫೋಟ ಆಯಿತು, ಆಗ ಏನಾಗಿದೆ? ಈ ಕೇಸ್ನಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಬಿಜೆಪಿ ರಾಜಕೀಯ ಮಾಡಬಾರ್ದು. ಬಿಜೆಪಿ ಕಚೇರಿಯ ಮುಂದೆ ಬಾಂಬ್ ಬ್ಲಾಸ್ಟ್ ಆಯಿತು, ಆಗ ಯಾರಿದ್ರು? ಚಿಕ್ಕಮಗಳೂರಿನಲ್ಲಿ ಬಿಜೆಪಿಯ ವಿರುದ್ಧ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ.
ಹಾಗಂತೇಳಿ ಬಾಂಬ್ ಬ್ಲಾಸ್ಟನ್ನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಕಂಡಮ್ ಮಾಡ್ತಾ ಇದ್ದೀನಿ. ಬಟ್ ಬಿ ಜೆ ಪಿಯವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ಸರ್,
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
ಬಿಜೆಪಿ.
ಹಾಂ, ಮತ್ತೆ ಅದಕ್ಕೇನು ಹೇಳ್ತಾರೆ?
ಬಿಜೆಪಿ ಬಿಜೆಪಿ ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
ಬಿಜೆಪಿ ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ ಯಾರಿದ್ದವರು ಅಧಿಕಾರದಲ್ಲಿ? ನಾನು ಹಾಗಂತೇಳಿ ಬಾಂಬ್ ಬ್ಲಾಸ್ಟನ್ನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಕಂಡಮ್ ಮಾಡ್ತಾ ಇದ್ದೀನಿ. ಬಟ್ ಬಿ ಜೆ ಪಿಯವರು ರಾಜಕೀಯ ಮಾಡಬಾರ್ದು ಅಂತ ಅಷ್ಟೇ.
ಸರ್,
ರಾಜಕೀಯ ಮಾಡಬಾರ್ದು ಇದರಲ್ಲಿ. ಹಾಗಾದರೆ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ, ಅದು ಯಾರು ಇದ್ದರು ಆಗ ಅಧಿಕಾರದಲ್ಲಿ? ಯಾರಪ್ಪ?
ಬಿಜೆಪಿ.
ಹಾಂ, ಮತ್ತೆ ಅದಕ್ಕೇನು ಹೇಳ್ತಾರೆ?
ಬಿಜೆಪಿ ಬಿಜೆಪಿ ಕಚೇರಿ ಮುಂದೆ ಮಲ್ಲೇಶ್ವರಂದಲ್ಲಿ ಆಯ್ತು.
ಬಿಜೆಪಿ ಕಚೇರಿ ಮುಂದೆನೆ ಮಲ್ಲೇಶ್ವರಂನಲ್ಲಿ ಆಯ್ತಲ್ಲ, ಆಗ.